ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ನಾನು ನಿಮ್ಗೆ ಯಾವ ರೆಸಿಪಿ ಹೇಳ್ಕೊಡ್ತಿದ್ದೀನಿ ಅಂತ ಅಂದರೆ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ನೋಡಿ, ಒಂದು 5 ನಿಂಬೆಹಣ್ಣಿದು ನಿಂಬೆಹಣ್ಣ ವಾಶ್ ಮಾಡ್ಕೊಂಡು ಹೆಚ್ಚಿಟ್ಟಿದ್ದೀನಿ. 4 ಒಂದು ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೀನಿ ಮತ್ತು 2 ಎಳೆ ಬೀನ್ಸ್ ಇದು 2 ಎಳೆ ಬೀನ್ಸ್ನ ಹೆಚ್ಚಿಟ್ಟಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಕ್ಯಾರೆಟು ಸಹ ಇಲ್ಲ, ಕ್ಯಾರೆಟು ಶುಂಠಿನೂ ಹಾಕೊಬೋದು. ಇಲ್ಲಿ ಬೇಡ ಅಂತಲೇ ಸ್ಕಿಪ್ ಮಾಡ್ಕೊಬೋದು. ನಾವು ಈಗ ನೋಡಿ, ಒಂದು ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪು ಹಾಕಿದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನ್ ಜೀರಿಗೆ, ಸಣ್ಣ ಸ್ಪೂನಷ್ಟು ಜೀರಿಗೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಕಲ್ಲುಪ್ಪು ಹಾಕಿದ್ವಲ್ಲ, ಅದು ಸ್ವಲ್ಪ ಕರಗಿದ ಥರ ಫೀಲ್ ಆಗಬೇಕು, ಹಂಗೆ ಕಲ್ ಕಲ್ ಥರ ಇರಬಾರ್ದು. ಅದಕ್ಕೆ ನೀಟಾಗಿ ಕೈ ಆಡ್ಕೊಬೇಕು. ಇದನ್ನು ಏನೂ ಇಲ್ಲ ಅಂತಲೇ 8 ಇಲ್ಲ 10 ದಿನ ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡಬೇಕು. ಯಾಕೆಂದರೆ ಅದು ಉಪ್ಪು ಇರುತ್ತಲ್ಲ, ಉಪ್ಪೆಲ್ಲ ಚೆನ್ನಾಗಿ ಅದ್ರ ನಿಂಬೆಹಣ್ಣು ಹೆಂಗೆ ಮಾಕ್ಕೊಬೇಕು. ಹಂಗಾಗಿ ನಿಮ್ಮನೆ ಗ್ಲಾಸಿಂದು ಇದ್ದರೆ ಗ್ಲಾಸಿಂದ ತುಂಬಿಡ್ಬೋದು, ಇಲ್ಲ ಜಾರಿದೆ ಉಪ್ಪಿನಕಾಯಿ ಜಾಡು ಅಂತಲೇ ಜಾಡಿಗೆ ಹಾಕಿ ಇಡ್ಬೋದು. ಆಮೇಲೆ ಉಪ್ಪಿನಕಾಯಿ ಜಾಡು ಗ್ಲಾಸಿಂದು ಎರಡೂ ಇಲ್ಲ, ಪ್ಲಾಸ್ಟಿಕ್ ಡಬ್ಬಕ್ಕೆ ತುಂಬಿಡ್ತಿದ್ದೀನಿ ನಾನು. ಪ್ಲಾಸ್ಟಿಕ್ ಡಬ್ಬಕ್ಕೆ ತುಂಬಿಟ್ಟು ಏನೂ ಇಲ್ಲ ಅಂತಂದರೆ 8 ಇಲ್ಲ 10 ದಿನ ಬಿಡಬೇಕು. ಆವಾಗ ನೀಟಾಗಿ ಉಪ್ಪೆಲ್ಲ ಚೆನ್ನಾಗಿ ಮಾಗಿರುತ್ತೆ ನಿಂಬೆಹಣ್ಣಿಗೆ. ಆವಾಗ ಏನಿಲ್ಲ ಅಂದರೆ 2-3 ತಿಂಗಳು ಉಪ್ಪಿನಕಾಯಿ ಹಂಗೆ ಫ್ರಿಜ್ಜಲ್ಲಿ ಇಡ್ದಿಲ್ಲ ಹಂಗೆ ಹೊರಗಡೆನೇ ಇಟ್ಟರು ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗೆಲ್ಲದನ್ನು ಸಹ ಹಾಕಿದ್ದೀನಿ. ನೋಡಿ, ಈಗ ಆಯಿತು. ಈಗ ಬಾಕ್ಸ್ ಮುಚ್ಚಳ ಹಾಕೋಣ. ಬಾಕ್ಸ್ ಮುಚ್ಚಳ ಹಾಕಿ ಒಂದು ಸಲ ಅಲ್ಲಾಡಿಸ್ಬೇಕು ಅದನ್ನು, ಮತ್ತು ಉಪ್ಪು ಎಲ್ಲ ಎರಡು ಚೆನ್ನಾಗಿ ಮಾಗಬೇಕಲ್ಲ, ಹಂಗಾಗಿ. ನೋಡಿ, 10 ಡೇಸ್ ಆಯಿತು. 10 ಡೇಸ್ ಆದಮೇಲೆ ಉಪ್ಪಿನಕಾಯಿ ಒಗ್ಗರಣೆ ಹಾಕಬೇಕಲ್ಲ, ಅದಕ್ಕೆ ಈಗ ಬಾಂಡೆ ಇಟ್ಟಿದ್ದೀನಿ. ಬಾಂಡೆ ಕಾಯ್ದಿದೆ, ಅದಕ್ಕೊಂದು ಸ್ಪೂನ್ ಸಾಸಿವೆ, ಸಣ್ಣ ಸ್ಪೂನಲ್ಲಿ 1.5 ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. 1.5 ಸ್ಪೂನ್ ಮೆಂತೆ, ಮೆಂತ್ಯ ಹಾಕಾಯಿತು. ಇದನ್ನು ಕಮ್ಮಿ ಉರಿಲೇ ಕೊಡ್ಕೊಂಡು ಫ್ರೈ ಮಾಡ್ಕೊಬೇಕು, ಜಾಸ್ತಿ ಉರಿಲಿ ಕೊಡೋಕೆ ಹೋಗ್ಬಿಡಿ, ಮತ್ತು ಮೆಂತ್ಯ ಎಲ್ಲ ಒತ್ಬಿಡುತ್ತೆ. ಮೆಂತ್ಯ ಎಲ್ಲ ಒತ್ಬಿಟ್ರೆ ಮತ್ತೆ ಕಪ್ ಕಪ್ ಥರ ಫೀಲ್ ಆಗುತ್ತೆ. ನೋಡಿ, ಸಣ್ಣ ಉರಿಲಿ ಉರಿತಾ ಇದೆ. ನೋಡಿ, ತವೆ ಕಾಯ್ದಿರೋದ್ರಿಂದ ಸಾಸಿವೆ ಎಲ್ಲ ಪಟ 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 ಅಂತ ಅಂದಿದೆ. ಈ ಗ್ಯಾಸ್ ಆಫ್ ಮಾಡಿ ಸಾಕು. ನೋಡಿ, ಬ್ರೌನ್ ಕಲರ್ ಥರ ಬಂದಿದೆ ಮೆಂತ್ಯ, ಸಾಕು. ಮತ್ತೆ ಇನ್ನೂ ರೋಸ್ಟ್ ಮಾಡ್ಕೊಂಡ್ರೆ ತುಂಬ ಇನ್ನೂ ಕೈ ಆಗುತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಇದೀಗ ಮಿಕ್ಸಿ ಹಾಕ್ಕೊಬೇಕು. ಮಿಕ್ಸಿ ಮಾಡ್ಕೊಬೇಕಾದ್ರೆ ಒಂದು ಸ್ವಲ್ಪನೂ ಸಹ ಮಿಕ್ಸಿಲಿ ನೀರಿರಬಾರ್ದು. ಆ ಥರ ಜಾರಲ್ಲಿ ನೀಟಾಗಿ ಒರೆಸ್ಕೊಂಡು ಜಾರಿಗೆ ಹಾಕೊಬೇಕೀಗ. ನೋಡಿ, ಜಾರ್ ಒರೆಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನೀಗ. ಮೆಂತೆ, ಸಾಸಿವೆ, ಜೀರಿಗೆ ಮೂರೂ ಸಹ ಹಾಕ್ಕೊಂಡು ರುಬ್ಕೊತಿದ್ದೀನಿ.
ನೋಡಿ, ಈಗ ಹಾಕಂತಿದ್ದೀನಿ. ಇದನ್ನು ಬೇಕು ಅಂತಂದರೆ ಫುಲ್ ಸಣ್ಣದಾಗೂ ಸಹ ಪೌಡ್ರು ಮಾಡ್ಕೊಬೋದು, ಇಲ್ಲ ಸ್ವಲ್ಪ ದಪ್ಪ ದಪ್ಪ ಬೇಕು ಅಂತ ಅಂದರೆ ದಪ್ಪ ಸಹ ಮಾಡ್ಕೊಬೋದು. ನಾನು ನೋಡಿ ಒಂದು ಮೀಡಿಯಮ್ ರೇಂಜಿಗೆ ಮಾಡ್ಕೊಂಡಿದ್ದೀನಿ. ಫುಲ್ ಸಣ್ಣಕ್ಕೂ ಇಲ್ಲ, ಸೊ ಫುಲ್ ದಪ್ಪನೂ ಇಲ್ಲ, ಆ ರೇಂಜಿಗೆ ಇಷ್ಟು ಮಾಡ್ಕೊಂಡ್ರು ಸಾಕು. ಇಲ್ಲ ಫುಲ್ ಸಣ್ಣಗೆ ಮಾಡ್ಕೊತೀನಿ ಅಂತಂದರೆ ನಿಮ್ಮ ಇಷ್ಟ, ಸಣ್ಣಕ್ಕೆ ಸಹ ಮಾಡ್ಕೊಬೋದು. ನೋಡಿ, ಈಗ ಒಗ್ಗರಣೆ ಹಾಕೋಕ್ಕೆ ಸಹ ಮತ್ತೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಕಾಯ್ದಿದೆ, ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ನೋಡಿ. ಇದಕ್ಕೇನಿಲ್ಲ ಅಂದರೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನು. 3 ಸ್ಪೂನ್ ಎಣ್ಣೆ ಹಾಕಾಯಿತು. ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಎಣ್ಣೆ ಕಾಯ್ದಿದೆ ಅಲ್ವಾ? ಎಣ್ಣೆ ಕಾಯ್ದಿರೋದಕ್ಕೆ 1 ಸ್ಪೂನ್ ಜೀರಿಗೆ, ಇದೊಂದು ಸ್ವಲ್ಪ ಜಾಸ್ತಿನೇ ಇದೆ ಜೀರಿಗೆ, ಮತ್ತು ಸ್ವಲ್ಪ ಸಹ ಸಾಸಿವೆ ಜೀರಿಗೆ ಎರಡನ್ನೂ ಸಹ ಹಾಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಒಂದು 4 ಇಕ್ಳು ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡಿದ್ದೆ. ಸಿಪ್ಪೆ ಏನು ತೆಗ್ದಿಲ್ಲ, ಸಿಪ್ಪೆ ತೆಗೆದಲ್ಲ ನಾನು ಯಾವಾಗಲೂ ಹಂಗೆ ಹಾಕ್ತೀನಿ. ಬೇಕು ಅಂತಂದರೆ ಸಿಪ್ಪೆ ಎಲ್ಲ ರಿಮೂವ್ ಮಾಡ್ಕೊಂಡು ಬೇಕಾದ್ರೆ ಒಂದು 4-5 ಇಕ್ಳು ಇಲ್ಲ ಒಂದು ಇಕ್ಳು ಬೇಕಾದ್ರೆ ಹಾಕ್ಕೊಂತೀನಿ ಅಂತಂದರೆ ಒಂದು ಇಕ್ಳು ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ನೋಡಿ, ಒಂದು ಸಲ ಬೆಳ್ಳುಳ್ಳಿ ಹಾಕಿದ್ಮೇಲೆ ಒಂದು ಸಲ ಕೈ ಆಡಿದ್ದೀನಿ. ಈಗ 10 ದಿನದಲ್ಲಿ ಉಪ್ಪಿನಕಾಯಿ ನಿಂಬೆಹಣ್ಣು ಹೆಚ್ಚಿಟ್ಟಿದ್ವಲ್ಲ, ಅದೆಲ್ಲ ಮಾಗಿದೆ. ನೋಡಿ ಹೆಂಗೆ ಯಾವ ಥರ ಕಾಣಿಸ್ತಿದೆ, ಉಪ್ಪಲ್ಲಿ ನೀಟಾಗಿ ಮಾಗಿದೆ, ನೋಡಿದ್ರೆ ಗೊತ್ತಾಗುತ್ತೆ. ಸೊ 10 ದಿನ ಆದಮೇಲೆ ಮಾಗಿರೋದನ್ನು ಈಗ ಎಣ್ಣೆಗೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ನೀಟಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ಯಾಕೆಂದರೆ ಅದರಲ್ಲಿರೋ ಹುಳಿ ಅಂಶ ಎಲ್ಲ ಬಿಟ್ಕೊಂಡ್ರೆ ತುಂಬ ಸೂಪರಾಗಿರುತ್ತೆ ಉಪ್ಪಿನಕಾಯಿ. ಊಟದ ಜೊತೆ ಮಾತ್ರ ಬೆಸ್ಟ್ ಕಾಂಬಿನೇಷನ್. ಈ ಥರ ಒಂದ್ಸಲ ನೀವೊಂದ್ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕುದೀತಾ ಇದೆ ಉಪ್ಪಿನಕಾಯಿ. 1 ಸ್ಪೂನು ಖಾರ ಪುಡಿ ಹಾಕಿದ್ದೀನಿ, ಇನ್ನೊಂದು ಅರ್ಧ ಸ್ಪೂನ್ ಮತ್ತೆ ಖಾರ ಪುಡಿ ಹಾಕ್ತಿದ್ದೀನಿ, 1.5 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಈಗ ಮೆಂತೆ, ಸಾಸಿವೆ, ಜೀರಿಗೆ ಎಲ್ಲ ಪೌಡ್ರು ಮಾಡ್ಕೊಂಡಿದ್ವಲ್ಲ, ಅದು 1.5 ಸ್ಪೂನ್ ಆಗಿದೆ. 1.5 ಸ್ಪೂನು ಸಹ ಫುಲ್ ಎಷ್ಟು ಮಾಡ್ಕೊಂಡಿದ್ದು ಅಷ್ಟನ್ನು ಸಹ ಹಾಕಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ, 1 ಸ್ಪೂನ್ ಹಾಕಿದ್ದೀನಿ, ಮತ್ತು ಇನ್ನೊಂದು ಅರ್ಧ ಸ್ಪೂನ್ ಇದೆ, ಅಷ್ಟನ್ನು ಸಹ ಹಾಕ್ಕೊಳ್ತಿದ್ದೀನಿ. ಹಾಕಾಯಿತು. ಈಗ ನೀಟಾಗಿ ಹಾಕೋ ಉಪ್ಪು, ಖಾರ ಪುಡಿ, ಮಸಾಲೆ ಎಲ್ಲ ನೀಟಾಗಿ ಉಪ್ಪಿನಕಾಯಿಗೆ ಇದಾಗಬೇಕು, ಆ ಥರ ಕೈ ಆಡ್ಕೊಬೇಕು ನಾವು. ಕೈ ಆಡ್ಕೊಂಡು ಹಾಕಾದ್ಮೇಲೆ ಬಾಕ್ಸಿಗೆ ನಾವು ತುಂಬ್ತೀವಲ್ಲ, ನಾವು ಸ್ವಲ್ಪ ಎಣ್ಣೆ ಕಮ್ಮಿ ಹಾಕಿದ್ದೀನಿ. ಬಾಕ್ಸಿಗೆ ತುಂಬಬೇಕಾದ್ರೆ ನೀಟಾಗಿ ಕೆಳಗಡೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಫುಲ್ ತುಂಬಬೇಕು. ಮತ್ತು ಲಾಸ್ಟ್ ಮೇಲ್ಗಡೆ ತುಂಬ ಗೊತ್ತಲ್ಲ, ಆಗ ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೆ ಕೆಳಗಡೆ ತಳ ಮತ್ತು ಮೇಲೆ ಎರಡು ಸಹ ಎಣ್ಣೆಯಲ್ಲೇ ಇರುತ್ತೆ. ಸೊ ಫ್ರಿಜ್ಜಿಗೆ ಇಟ್ಟ ಅಂತ ಅವಶ್ಯಕತೆಯೂ ಏನಿರಲ್ಲ. ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳು ಬೇಕಾದ್ರೆ ಇಟ್ಟಿದ್ರು, ಒಂದು ತಿಂಗಳಲ್ಲ 3 ತಿಂಗಳು ಸಹ ಇಟ್ಟಿದ್ರು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಈಗಲೇ ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡ್ಕೊತೀನಿ ಅಂತಂದರೂ ಹಂಗೆ ಮಾಡಿದ್ರು ನಡೆಯುತ್ತೆ. ನಾನು ಆ ಥರ ಮಾಡಲ್ಲ. ಡಬ್ಬಕ್ಕೆ ಲಾಸ್ಟಿಗೆ ಹಾಕ್ಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ, ಮತ್ತು ಉಪ್ಪಿನಕಾಯಿ ತುಂಬಾದ್ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಇಲ್ಲಿ ಮೇಲ್ಗಡೆ ಹಾಕಿದ್ದು ಕೆಳಗೆ ಹೋಗುತ್ತೆ, ಕೆಳಗಡೆ ಹಾಕಿದ್ದು ಮೇಕೆ ಹೋಗುತ್ತೆ. ಅವಾಗ ಬೇಕಾದ್ರೆ ಬಾಕ್ಸಿಗೆ ಹಾಕಿಟ್ಟಿದ್ದನ್ನು ಅಲ್ಲಾಡ್ಸ್ಕೊಂಡ್ರೆ ಸಾಕು, ಎರಡಕ್ಕೂ ಉಪ್ಪಿನಕಾಯಿಗೆ ಫುಲ್ ನೀಟಾಗಿ ತಾಗುತ್ತೆ ಅದು ಎಣ್ಣೆ ಎಲ್ಲ. ಸೊ ಹಾಗಾಗಿ ಉಪ್ಪಿನಕಾಯಿಗೆ ಎಣ್ಣೆ ಯಾಕೆ ಜಾಸ್ತಿ ಹಾಕ್ತಾರೆ ಅಂತ ಅಂದರೆ ಉಪ್ಪಿನಕಾಯಿ ಹಾಳಾಗಬಾರ್ದು ಅಂತ ಹಾಕ್ತಾರೆ. ಇದಕ್ಕೆ ಬೇಕು ಅಂತಂದರೆ ನೀವು ಹಿಂಗೂ ಸಹ ಹಾಕೊಬೋದು. ಹಿಂಗೆ ಹಾಕಿ ನಾನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಲ್ಲ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.